ನಮಸ್ಕಾರ, Haralayya Newsಗೆ ಸ್ವಾಗತ. ಇಲ್ಲಿ ಸತ್ಯವು ಸುದ್ದಿಯಾಗಿದೆ. Voice of truth.
ಹಕ್ಕು ನಮ್ಮ ಹಕ್ಕು.
ಹಕ್ಕು ನಮ್ಮ ಹಕ್ಕು, ನ್ಯಾಯ ಬೇಕು.
ಬೇಕೇ ಬೇಕು. ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು.
ಬಂಧುಗಳೇ, ಏನು ನಮ್ಮ ಅದು ಕಾಣಿಸ್ಬೇಕ್ರಿ ವೆಂಕಟೇಶ್. ಈ 106 ದಿನಗಳ ನಿರಂತರ ಹೋರಾಟದಲ್ಲಿ ಪಾಲ್ಗೊಂಡಂತ ಹಿರಿಯ ಹೋರಾಟಗಾರನನ್ನ ನಿನ್ನೆ ಸರ್ಕಾರ ಬಂಧಿಸಲಿಕ್ಕೆ ಏನು ಕುಮ್ಮಕ್ಕು ಕೊಟ್ಟು ಪೊಲೀಸರಿಂದ ಬಂಧನ ಮಾಡಿಸಿದ್ದಾರೆ. ಅದನ್ನು ನಾವು ಮೊದಲು ಖಂಡನೆ ಮಾಡ್ತೇವೆ. ಈ ಕಾಂಗ್ರೆಸ್ನವರು ರೈಲ್ ಬಿಕ್ಕಗಯ, ತೇಲ್ ಬಿಕ್ಕಗಯ, ಬಿಕಾ ಹವಾಯಿ ಅಡ್ಡ ಅಂತ ಹೇಳಿ ಆಡ್ಕೋ ತಿರ್ಗಾಡ್ತಾರೆ. ನೀವೇನ್ ಮಾಡ್ಲತ್ತೀರಿ? ಸರ್ಕಾರಿ ಕಾಲೇಜ್ ಖಾಸಗಿಯವರು ಮಾಡ್ಲತ್ತೀರಿ, ಮಾರ್ಲತ್ತೀರಿ. ಅಲ್ಲಿ ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ ಖಾಸಗಿಯವರು ನೀವು ಮಾರಾಟ ಮಾಡ್ಲತ್ತೀರಿ. ನಮ್ಮದು ಏನ ನಮ್ಮ ಜನರ ಆರೋಗ್ಯ ಭಾಗ್ಯ ಇತ್ತಲ್ಲ, ಅದನ್ನ ಸುಧಾರಿಸಿತ್ತು ಸರ್ಕಾರಿ ಇದ್ರ ಮೆಡಿಕಲ್ ಕಾಲೇಜ್ ಬಂದ್ರೆ. ಈಗ ಆರೋಗ್ಯ ಭಾಗ್ಯನು ನೀವು ಮಾರಾಟ ಮಾಡ್ಲತ್ತೀರಿ ಜನರದ್ದು, ಅಂದ್ರೆ ಜನರಿಗೆ ಮಾರಾಟ ಮಾಡ್ಲತ್ತೀರಿ ನಂಗಾಗ್ಯದ. ಅದಕ್ಕೆ ಸರ್ಕಾರ ಇದನ್ನ ಏನು ಕಿಡಿ ಹೊತ್ತ್ಯದ ಈಗ ಇದನ್ನ ಜಲ್ದಿ ಆರಿಸಿದ್ರ ಚಲೋ ಅದ. ಇದು ಇಲ್ಲಿಲ್ಲಪ್ಪ ಅಂತಂದ್ರ ಬಹಳ ಅದೇನದು ಹೇಳಕ್ ಸಾಧ್ಯ ಇಲ್ಲ, ಅಷ್ಟು ಉಗ್ರ ರೂಪ ತಾಳ್ತದೆ ಇದು. ಅದಕ್ಕೆ ದಯಮಾಡಿ ಈಗೇನ್ ನಮ್ಮ ಹೋರಾಟಗಾರರ ಮೇಲೆ ಏನ್ ಕೇಸ್ ದಾಖಲೆ ಮಾಡಿದಾರ ಅದನ್ನ ಮರಳಿ ಪಡಿಬೇಕು, ಹಿಂಪಡಿಬೇಕು. ಆಮೇಲೆ ಅವ್ರಿಗೆ ಬೇಗ ಬಿಡುಗಡೆಗೊಳಿಸ್ಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಇಲ್ಲ, ಅದು ಏನಾಗ್ಯದ ನಿಜ ಸ್ಥಿತಿ ಘಟನೆಯನ್ನ ನಮಗ ಅದನ್ನ ಇನ್ನೂ ತನ ಇಲ್ಲ. ಯಾಕಂದ್ರೆ ನಾನು ಕೊರೆಗಾಂವ್ಗೆ ಹೋಗಿದ್ದೆ, ಇವತ್ತು ಮುಂಜಾನೆ ಬಂದೀನಿ. ಅದ್ರ ಬಗ್ಗೆ ವಿಚಾರ ಮಾಡಿ ಅದ್ರ ಬಗ್ಗೆ ಏನ್ ಅನ್ನೋದು ನಿರ್ಧಾರ ಕೈಗೊಳ್ತೀವಿ.
ಸರ್, ಇನ್ನೊಂದೇನಪ್ಪ, ಸರ್ಕಾರದಲ್ಲಿ ಪ್ರತಿಯೊಂದು ಏನ್ ಕೇಳ್ಕೊಂಡು ಹಣ ಇಲ್ಲ, ಹಣ ಇಲ್ಲ ಅಂತಾರೆ. ಯಾಕೆ ಸರ್ ಈ ತರ ಪ್ರಾಬ್ಲಮ್?
ಸರ್ಕಾರ ಹಣ ಎಲ್ಲ MLAಗಳು MPಗಳು ನುಂಗಿ ಕೂತಾರೆ ಇವ್ರು. ಕಾಂಗ್ರೆಸ್ ಸರ್ಕಾರದವರು, ಬಿಜೆಪಿ ಅವರು ಅವ್ರು ನುಗ್ತಾರೆ, ಇವ್ರು ನುಗ್ತಾರೆ. ಮತ್ತೆ ರೊಕ್ಕ ಅವ್ರ ಎಲ್ಲ ಒಯ್ದು ಅವ್ರ ಮನ್ಯಾಗ ಅದಾವ. ರೇಡ್ ಮಾಡ್ಲಿ ಅವರು, ಎಲ್ಲ ರೊಕ್ಕ ಹೊರಗೆ ಬರ್ತಾವ.
ಸರ್, ಪ್ರತಿಯೊಬ್ಬರು ಎಲ್ಲಿ ಕೇಳಿದ್ರು ಸುದ್ದಿ ಯಾವುದೇ ಒಂದು ರೀತಿಯಲ್ಲಿ ನಾವು ಗ್ಯಾರಂಟಿ ಕೊಟ್ಟು, ಗ್ಯಾರಂಟಿ ಕೊಟ್ಟು, 5 ಗ್ಯಾರಂಟಿ ಕೊಟ್ಟು, ಪಂಚ ಗ್ಯಾರಂಟಿ ಕೊಟ್ಟು ಬರೀ ಹೇಳ್ತಾರಲ್ಲ ಅವರು.
ಈಗ ನಮ್ಮ ಆರೋಗ್ಯದ ಗ್ಯಾರಂಟಿ ಹಾಳು ಮಾಡ್ಲಕತ್ತೀರಲ್ರಿ, ಮಾರಾಟ ಮಾಡ್ಲತ್ತೀರ, ಅದನ್ನ ಮಾಡ್ಬೇಡ್ರಿ ಸರ್ಕಾರ ಕೇಳತ್ತೀವಿ ನಾವು.
ಜಿತೇಂದ್ರ ಕಾಂಬ್ಳೆ.
ಸರ್, ನಿನ್ನೆ ದಿನ ರಾತ್ರಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಹೋರಾಟ ಕುಳಿತಾಗ ರಾತ್ರಿ 1 ಗಂಟೆಗೆ ಬಂದು ಪೊಲೀಸರು ಟೆಂಟ್ ಅನ್ನು ಎಲ್ಲ ಕಿತ್ತಿದ್ದಾರೆ ಸರ್. ತಾವು ನ್ಯಾಯವಾದಿಗಳಾಗಿ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್?
ನೋಡಿ, ನಿನ್ನೆ ದಿವಸ ನಾನು ನಮ್ಮ ಶಿವಣಿ ಗ್ರಾಮಕ್ಕೆ ಹೋಗಿದ್ದೆ ಒಂದು ಮದುವೆ ಪ್ರಯುಕ್ತ. ರಾತ್ರಿ 11 ಗಂಟೆ ಬರುವ ಸಮಯದಲ್ಲಿ ನಮ್ಮ ಹೋರಾಟಗಾರರು ಇಲ್ಲಿ ಹೋರಾಟದಲ್ಲಿ ನಿರತರಾಗಿದ್ರು. ಆಮೇಲೆ ನಾನು ಬೆಳಗ್ಗೆ ಎದ್ದು ನೋಡುತ್ತನ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಈ ಯೂಟ್ಯೂಬ್ ನಲ್ಲಿ ಮತ್ತು ರಾತ್ರಿ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಬಂದು ಈ ಹೋರಾಟ ಸ್ಟೇಜ್ ಅನ್ನು ಕಿತ್ತಾಕಿದ್ದಾರೆ ಅಂತ ಸುದ್ದಿ ತಿಳಿದು ನನಗೆ ಆಘಾತವಾಯಿತು. ನಾವು ಆಗಲೇ ಫೇಸ್ಬುಕ್ ಲೈವ್ ಬಂದು ಮತ್ತು ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಿಗೆ ಮುಖಾಂತರ ಜನರಿಗೆ ಆಗ್ರಹ ಪಡಿಸಿದೆ, ಇದು ಪ್ರಜಾಪ್ರಭುತ್ವ ಕೊಗ್ಗಲೆ ಆದ ಹೋರಾಟ ಮಾಡುವುದು ಸಂವಿಧಾನಕ್ಕೆ ಹಕ್ಕು, ಇದಕ್ಕೆ ಯಾರ್ದು ಪರ್ಮಿಷನ್ ಅವಶ್ಯಕತೆ ಇಲ್ಲ ಮತ್ತು ಇದಕ್ಕೆ ಯಾರ ಅಡಚಣೆ ಮಾಡ್ತಿದ್ರೆ ಪೊಲೀಸ್ ಸಿಬ್ಬಂದಿ ಬಂದು ಇದು ನಮ್ಗೆ ಸುರಕ್ಷಣೆ ಮಾಡಬೇಕು. ಅವರೇ ರಕ್ಷಣೆ ಕೊಡೋದಂತ ಪೊಲೀಸ್ ನಮ್ಮ ಸಿಬ್ಬಂದಿಗಳು ಅವರೇ ಬಂದು ಇವತ್ತು ಕಿತ್ತು ಹೋಗಿದ್ದಾರೆ. ಅಂದ್ರೆ ನನಗೆ ಸುಮಾರು 15 ವರ್ಷದ ಹಿಂದೆ ಒಂದು ದಿಲ್ಲಿಯಲ್ಲಿ ಒಂದು ಹೋರಾಟ ನಡೆದಿತ್ತು. ಅವಾಗ ಬಾಬಾ ರಾಮದೇವ್ ಅವರು ಹೋರಾಟದಲ್ಲಿ ಪಾಲ್ಗೊಂಡಾಗ ಆ ಹೋರಾಟ ಸಹಿತ ಇದೇ ತರ ಪೊಲೀಸರು ಬಂದು ಕಿತ್ತು ಹೋಗಿದ್ರು. ಅವಾಗ ಮ್ಯಾಕ್ಸಿಯನ್ನು ಧರಿಸ್ಕೊಂಡು ಬಾಬಾ ರಾಮದೇವ್ ಅವರು ಹೋದ ನಂತರ ಅವಾಗಿನ UPA ಸರ್ಕಾರ ಇನ್ನುವರೆಗೆ ಕೇಂದ್ರದಲ್ಲಿ ಬರ್ಲಿಕ್ಕೆ ತಯಾರಿಲ್ಲ ಅನ್ನುವುದನ್ನು ಸರ್ಕಾರ ಮೊದಲು ತಿಳಿದುಕೋಬೇಕು. ಹೋರಾಟಗಾರ ಹತ್ತಿಕ್ಕುದು ಇದು ಮಹಾ ಅಪರಾಧ. ಯಾಕಂದ್ರೆ ನಿಮ್ಮ ಸರ್ಕಾರಕ್ಕೆ ಆಗಲಿ, ಜಿಲ್ಲಾಡಳಿತಕ್ಕೆ ಆಗಲಿ, ಪೊಲೀಸ್ ಅಧಿಕಾರಿಗಳಿಗೆ ಆಗಲಿ ಯಾವುದು ಹಕ್ಕಿಲ್ಲ. ನೀವು ಹೋರಾಟಗಾರರಿಗೆ ರಕ್ಷಣೆ ಕೊಡಬೇಕಾಗಿತ್ತು. ತಾವು ಏಕಾಏಕಿ ರಾತ್ರಿ ರಾತ್ರಿ ಬಂದು ಹೋರಾಟಗಾರರಿಗೆ ತಾವು ಅಲ್ಲಿ ಎಬ್ಬಿಸಿ ಆ ಸ್ಟೇಜ್ ಅನ್ನು ಕಿತ್ತು ಹಾಕ್ತೀರ ಅಂತಂದ್ರೆ ಇನ್ನು ಪ್ರಜಾಪ್ರಭುತ್ವ ನಾವು ಬಿಜೆಪಿಗೆ ನಾವು ಕೇಂದ್ರ ಸರ್ಕಾರಕ್ಕೆ ದೂರ್ತಿದ್ದೆವು, ಸಂವಿಧಾನ ಎಲ್ಲ ಉಳಿಸ್ತಾ ಇಲ್ಲ, ಎಲ್ಲ ನಾಶ ಮಾಡ್ತಾ ಇದ್ದಂತೆ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಇವತ್ತು ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ನಗರ ಶಾಸಕರ ಮಾತನ್ನು ಕೇಳಿ ಇವತ್ತು ಯಾರು ಇವತ್ತು ಈ ನಮ್ಮ ಹೋರಾಟಗಾರರು ಹತ್ತಿಕ್ಕಿತ್ತುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟಪಡಿಸಬೇಕು ಸರ್ಕಾರ. ಮತ್ತು ಈಗೇನ್ ರಾತ್ರಿ ಬಂದು ನಮ್ಮ ಹೋರಾಟಗಾರರ ವೇದಿಕೆಯನ್ನು ತೆಗೆದು ಹಾಕಿದ್ದಾರೆ, ಅದು ಮರುಸ್ಥಾಪನೆ ಮಾಡ್ಬೇಕಂತ ನಾನು ಈ ಮೂಲಕ ಜಿಲ್ಲಾಡಳಿತಕ್ಕೆ ಆಗ್ರಹ ಪಡಿಸ್ತೇನೆ.
ಸರ್, ಮರುಸ್ಥಾಪನೆ ಆಗ್ಲಿಕ್ಕೆ ಮುಂದಿನ ಹೋರಾಟ ಯಾವ ತರ ಇರ್ತದೆ?
ಈ ಹೋರಾಟ ನಿಲ್ಲಾಗಿಲ್ಲ. ಯಾವ ತನಕ ಸರ್ಕಾರ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅನ್ನುವ ತನಕ ಈ ಸರ್ಕಾರ ನಿಲ್ಲಂಗಿಲ್ಲ. ನಾವು ಎಲ್ಲಿ ಬೇಕಾದ್ರೂ ರೋಡ್ ನಲ್ಲಿ ಕೂತು ಹೋರಾಟ ಮಾಡ್ತೀವಿ. ಅಂಬೇಡ್ಕರ್ ಇವರ ಈ ಸ್ಟ್ಯಾಚು ಮುಂದೆ ಇಲ್ಲೇ ಕುಂತು ಬಿಡ್ತೀವಿ ನಾವು. ನಮ್ಗೆ ಹೋರಾಟ ಮಾಡ್ಲಿಕ್ಕೆ ಇದೇ ಬೇಕು, ಜಾಗ ಅದೇ ಬೇಕಂತಿಲ್ಲ. ಆದ್ರೆ ಇವತ್ತು ನೀವು ಸ್ಟೇಜ್ ಅನ್ನು ಕಿತ್ತು ಒಗೆದಿದ್ದಿರೋದ ಇದು ಮಹಾ ಅಪರಾಧ ಮಾಡಿದ್ದೀರಿ. ಇದು ಸರಿಪಡಿಸುವಂತ ಕೆಲಸ ಮಾಡ್ಬೇಕು. ನಮ್ಮ 6 ಹೋರಾಟಗಾರರಿಗೆ ಜೈಲ್ ಒಳಗೆ ಹಾಕಿದಿರಿ. ನಾವು ಬೇಲ್ ಹಾಕ್ಲಕ್ ಹೋಗಿಲ್ಲ, ನೀವೇ ಅವ್ರಿಗೆ ಬಿಡುಗಡೆ ಮಾಡ್ಬೇಕು.
ಯಾಕಂತಂದ್ರೆ ತಪ್ಪು ಏನ್ ಮಾಡಿದ್ದಾರೆ, ಹೋರಾಟಗಾರರು ಏನ್ ತಪ್ಪು ಮಾಡಿದ್ದಾರೆ ಅಂತ ನೀವು FIR ಮಾಡ್ತೀರಿ, ಅವ್ರಿಗೆ ಜೈಲಿಗೆ ಹಾಕ್ತೀರಿ. ಏನ್ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡಿದ್ರ? ಕೇವಲ ಸಚಿವರಿಗೆ ಮನೆಗೆ ಹೋಗಿ ಅಲ್ಲಿ ಹೋರಾಟ ಅಂದ್ರೆ ಸಚಿವರ ನಾಲೆಜ್ಗೆ ಬರ್ಲಿ, ಇನ್ನಿಷ್ಟು ತೀವ್ರತೆ ಪಡ್ಲಿ ಅಂತ ಹೇಳಿ ಅವ್ರ ಮನೆ ಮುಂದೆ ಹೋಗಿ ಹೋರಾಟ ಮಾಡಿದಕ್ಕಾಗಿ ಅವ್ರಿಗೆ ಬರಷ್ಟು ಬಂಧನ ಮಾಡಿ ಜೈಲಿಗೆ ಹಾಕ್ತೀರಿ. ಇದು ಯಾವ ನ್ಯಾಯ ಅಂತ ನಾವು ಇವತ್ತು ಈ ಹೋರಾಟ ಯಾವತ್ತ ಅದು ನಿಲ್ಲಂಗಿಲ್ಲ, ಇದು ಮುಂದುವರಿಯುತ್ತೆ ಅಂತ ಹೇಳಕ್ ಬಯಸ್ತೇನೆ. MA ಬಗಲಿ ವಕೀಲರು, Bijapur.
Thank you sir.
Vijayapura ಜಿಲ್ಲೆಯಲ್ಲಿ ಸರ್ಕಾರ ಮೆಡಿಕಲ್ ಕಾಲೇಜ್ ಸ್ಥಾಪನಾ ಸಮಿತಿಯ ವಿಜಯಪುರ ಜಿಲ್ಲೆ ನಾನಾ ಸಂಘಟನೆ ಎಲ್ಲ ಸಂಘಟನೆಗಳನ್ನು ಕೂಡಿಕೊಂಡು ಒಂದು ಸಂಘಟನೆಯನ್ನು ಮಾಡಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಸುಮಾರು 106 ದಿನಗಳ ಕಾಲ ಸತತವಾಗಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ರು. ಅದರಲ್ಲಿ 16ನೇ ದಿನ ಅಹೋ ಸತ್ಯಾಗ್ರಹವನ್ನು ಸತತವಾಗಿ ರಾತ್ರಿ ಅಹೋರಾತ್ರಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದ್ ಸ್ವಲ್ಪ ಸಂಘಟನೆ ತೀವ್ರಗೊಳ್ಳಲಿ. 9ನೇ ತಾರೀಕಿಗೆ ಸನ್ಮಾನ್ಯ ಮುಖ್ಯಮಂತ್ರಿ ಬರುವಂತ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಎದಕ್ಕೆ ಕೂತಿದ್ದಾರೆ ಅಂತ ಅನ್ನೋದು ಅವರಿಗೂ ಕೂಡ ಗುರುತಾಗಲಿ ಅಂತ ಹೇಳಿ ತಿಳ್ಕೊಂಡು MB ಪಾಟೀಲ್ರ ಮನೆ ಮುಂದೆ ಸುಮಾರು 1.5 ತಿಂಗಳಿಂದ ಚರ್ಚೆ ಮುಗಿಸಿ MB Patil ಮನೆ ಮುಂದೆ 106ನೇ ದಿನದಂದು ಧರಣಿ ಸತ್ಯಾಗ್ರಹ ಮಾಡ್ಬೇಕಂತ ಧರಣಿ ಸತ್ಯಾಗ್ರಹದ ಎಲ್ಲ ಹೋರಾಟಗಾರರು ಹೊರಟಾಗ ಪೊಲೀಸರು ಯಾರೋ ಒಂದು ರಾಜಕೀಯ ಒತ್ತಡದಲ್ಲಿ ಆಗಿರ್ಬೋದು, ಬೇಡ ಜಿಲ್ಲಾಡಳಿತದ ಒತ್ತಡದಲ್ಲಿ ಆಗಿರ್ಬೋದು, ನಮ್ಮ ಹೋರಾಟಗಾರರಿಗೆ ಹಿಡಿದು ಅವರ ಮೇಲೆ ಸುಳ್ಳು ದಾಖಲೆ FIR ಅನ್ನು ಮಾಡಿ ಜೈಲಿಗೆ ಒಯ್ದಿದ್ದು ಇದು ಅತ್ಯಂತ ವಿಜಯಪುರ ಜಿಲ್ಲೆಗೆ ಖಂಡನೀಯ ವಿಷಯ. ಅದಕ್ಕೆ ತಾವು MB ಪಾಟೀಲರು ಮತ್ತು ವಿಜಯಪುರ ಜಿಲ್ಲೆಯ ಶಾಸಕರು ಮಧ್ಯಸ್ಥಿಕೆ ವಹಿಸಿ ಇದು ನಮ್ಮ ಹೋರಾಟಗಾರರ ಮೇಲೆ ಯಾವುದೇ ಕೇಸ್ ಆಗಲಾರ್ದಂಗ ಅವರಿಗೆ ಹೊರಗೆ ತೆಗಿಬೇಕು, ಹೊರಗೆ ಕಳಿಸ್ಬೇಕು. ಮತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ 8ನೇ ತಾರೀಕಿನ CM ಅವರು ಬರ್ತಾ ಇದ್ದಾರೆ. CM ಅವರ ಬಾಯಿಂದ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಬೇಕಂತೇಳಿ ಅವರು ಘೋಷಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ತೇನೆ. ಯಾಕಂತಂದ್ರ ಇದು ಒಂದೇ ಕಡೆ ಕೂತು ಹೋರಾಟ ಮಾಡ್ಲಕತ್ತಿದ್ರು ಇಡೀ ದಿವಸ. ಈಗ ನೀವು ಏನ್ ಮಾಡ್ಬಿಟ್ಟಿದ್ರಿ, ಅಹೋರಾತ್ರಿ ನಿನ್ನೆ ಒಂದು ರಾತ್ರಿ 1:30ಗೆ ಬಂದು ನಮ್ಮ ಹೋರಾಟಗಾರರನ್ನು ಎಬ್ಬಿಸಿ ತಾವು ಟೆಂಟ್ ಅನ್ನು ಮುನ್ಸಿಪಾಲ್ಟಿ ಗಾಡಿ ಒಳಗೆ ಹಾಕೊಂಡು ಹೇರ್ಕೊಂಡು ಹೋಗ್ಯಾರ. ಇದನ್ನು ಕೂಡ ತಾವೆಲ್ಲ ಹೋರಾಟಗಾರರಿಗೆ ಇದೆಲ್ಲ ಹರಾಸ್ಮೆಂಟ್ ಮಾಡ್ತಾ ಇದ್ರಿ, ಇದು ತಪ್ಪ. ತಾವೆಲ್ಲ ಮೊದಲು ಏನ್ ಮಾಡ್ಬೇಕು ಅಂತಂದ್ರೆ ಹೋರಾಟಗಾರರನ್ನ ಗೌರವಿಸಬೇಕು. ಮತ್ತೆ ಯಾರು ಹೋರಾಟಗಾರರಿಗೆ 5-6 ಮಂದಿ ಹೋರಾಟಗಾರರಿಗೆ ಒಯ್ದಿರಿ ಅವ್ರ ಮೇಲೆ ಯಾವುದೇ ತರನಾಗಿ ಕ್ರಮ ಕೈಗೊಳ್ಳಲಾರದೆ ತಾವು ಮಧ್ಯಸ್ಥಿಕೆ ವಹಿಸಿ ಅವರಿಗೆ ಮೊದಲ ನೀವು ಮನೆಗೆ ಕಳಿಸ್ಬೇಕು. ಯಾಕಂತಂದ್ರೆ ಅದರಲ್ಲಿ ಹಿರಿಯ ಹೋರಾಟಗಾರರ ಅದಾರ, ಸುಮಾರು ತಾವು ಬಹಳ ಪ್ರಜ್ಞಾವಂತರದಿರಿ. ಇದಕ್ಕೆ ಮುಂದಿನ ಹೋರಾಟ ನೋಡ್ರಿ, ಇದೇನಕ್ಕದ ಮನೆ ಮನೆಗೆ ಮುಟ್ಟಿ ವಿಜಯಪುರ ಜಿಲ್ಲಾ 25 ಲಕ್ಷ ಜನಸಂಖ್ಯೆಗೂ ಕೂಡ ಗುರುತಾಗಿ ಮುಂದೆ ದೊಡ್ಡ ಹೋರಾಟವನ್ನು ಕೈಗೊಳ್ತೇವೆ ಅನ್ನೋದು ಈ ನಿಮ್ಮ ಪತ್ರಿಕೆ ಮುಖಾಂತರ ಹೇಳ್ತಾ ಇದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಪ್ರಧಾನ ಕಾರ್ಯದರ್ಶಿ ಬಾಬಾ ಸಾಹೇಬ್ ಹತ್ತರ್ಗಿ.